ತೀವ್ರ ಜಿದ್ದಾಜಿದ್ದಿಗೆ ಕಾರಣವಾಗಿದ್ದ ಮತ್ತು ಇಡೀ ದೇಶದ ಗಮನ ಸೆಳೆದಿದ್ದ ಸಚಿವ ಪ್ರಿಯಾಂಕ್ ಖರ್ಗೆ ತವರು ಕ್ಷೇತ್ರದಲ್ಲಿ RSS ಪಥಸಂಚಲನ ಅದ್ದೂರಿಯಾಗಿ ನಡೆದಿದೆ. ರಾಜಕೀಯ ಕೆಸರೆರಚಾಟಕ್ಕೆ ಸಾಕ್ಷಿಯಾಗಿದ್ದ ಚಿತ್ತಾಪುರದಲ್ಲಿ ಕೇಸರಿ ಕಗಳೆ ಮೊಳಗಿದೆ. ಸಂಘ ಪರಿವಾರಕ್ಕೆ ಪ್ರಿಯಾಂಕ್ ಖರ್ಗೆ ಮತ್ತು ಕೌಂಟರ್ ಕೊಟ್ಟಿದ್ದಾರೆ.
ಪ್ರಿಯಾಂಕ್ ಖರ್ಗೆ ಊರು ಚಿತ್ತಾಪುರದಲ್ಲಿ ಕೇಸರಿ ಕಹಳೆ. ಪೊಲೀಸ್ ಬಂದೋಬಸ್ತ್ನಲ್ಲಿ RSS ಪಥಸಂಚಲನ ಸಕ್ಸಸ್. ಜಿದ್ದಾಜಿದ್ದಿಗೆ ಕಾರಣವಾಗಿದ್ದ chittapur RSS ಪಥಸಂಚಲನ ಕೊನೆಗೂ ನಿರ್ವಿಘ್ನವಾಗಿ ನಡೆದಿದೆ. ರಾಜ್ಯದಲ್ಲಿ RSS ಚಟುವಟಿಕೆಗಳಿಗೆ ಕಡಿವಾಣ ಹಾಕಬೇಕೆಂದು ಸರ್ಕಾರಕ್ಕೆ ಸಚಿವ ಪ್ರಿಯಾಂಕ್ ಖರ್ಗೆ ಪತ್ರ ಬರೆದಿದ್ದನ್ನ ಸವಾಲಾಗಿ ಸ್ವೀಕರಿಸಿದ RSS ಖರ್ಗೆ ಕ್ಷೇತ್ರದಲ್ಲಿ ಪಥಸಂಚಲನ ಮಾಡಲು ಮುಂದಾಗಿತ್ತು. ಆದರೆ ಪಥಸಂಚಲನ ಮಾಡಲು ಚಿತ್ತಾಪುರ ತಹಶೀಲ್ದಾರ್ ಅನುಮತಿ ನೀಡದೇ ಇದ್ದಿದ್ರಿಂದ ಅನಿವಾರ್ಯವಾಗಿ RSS ಕಲಬುರಗಿ ಹೈಕೋರ್ಟ್ ಮೆಟ್ಟಿಲೇರಿತ್ತು. ಹೈಕೋರ್ಟ್ನಿಂದ ಷರತ್ತುಬದ್ಧ ಅನುಮತಿ ಸಿಕ್ಕಿದ್ದಕ್ಕೆ ಚಿತ್ತಾಪುರದಲ್ಲಿ RSS ಪಥಸಂಚಲನ ನೆರವು ಅವಕಾಶ ಕಲ್ಪಿಸಲಾಗಿತ್ತು. ಅದರಂತೆ ಇಂದು ಚಿತ್ತಾಪುರ ಪಟ್ಟಣದಲ್ಲಿ ನಿರೀಕ್ಷೆಗಿಂತ ಮೀರಿ ಬೆಂಬಲದೊಂದಿಗೆ ಅದ್ದೂರಿಯಾಗಿ ಪಥಸಂಚಲನ ಜರುಗಿದೆ. ಸಾವಿರಾರು ಪೊಲೀಸರ ಭದ್ರತೆ ಹಾಗೂ ಸಿಸಿಟಿವಿ ಕಣ್ಗಾವಲಿನಲ್ಲಿ ಯಾವುದೇ ಅಹಿತಕರ ಘಟನೆ ನಡೆಯದಂತೆ ಸಂಘ ಪರಿವಾರದ ರ್ಯಾಲಿ ಸಕ್ಸಸ್ ಆಗಿದೆ.
ಇರಲಿ, ಸಂಘಕ್ಕೆ ಅಡೆತಡೆಗಳನ್ನೇನು ಹೊಸದೇನಲ್ಲ, ಅಡೆತಡೆಗಳು ಆಗಬಾರ್ದಾಗಿತ್ತು ಇಂಥ ಶತಾಬ್ದಿ ಸಮಯದಲ್ಲಿ ಆಗಿದೆ, ಅದು ಮುಗಿದ ಅಧ್ಯಾಯ. ನಮಗೆ ಇವತ್ತೇನು ಅನುಮತಿ ಸಿಕ್ಕಿದೆ ಅದರ ಪ್ರಕಾರ ಅವರು ಏನು ಷರತ್ತುಗಳನ್ನು ಹಾಕಿದ್ದಾರೆ ಅದರ ಅಧೀನದಲ್ಲೇ ನಾವು ಯಶಸ್ವಿಯಾಗಿ ಸಂಚಲನ ಮತ್ತು ಕಾರ್ಯಕ್ರಮ ಮಾಡ್ತೀವಿ.
ಇನ್ನು RSS ವಿರುದ್ಧ ಕಲಬುರಗಿ ಉಸ್ತುವಾರಿ ಸಚಿವ ಪ್ರಿಯಾಂಕ್ ಖರ್ಗೆ ಮತ್ತೆ ಗುಡುಗಿದ್ದಾರೆ. ಚಿತ್ತಾಪುರದಲ್ಲಿ ನಾವು ಹೇಳಿದಂತೆ RSS ಪಥಸಂಚಲನ ನಡೆದಿದೆ. ಪರ್ಮಿಷನ್ ಕೊಟ್ಟಿದ್ದು ನಾವು, ಎಷ್ಟು ಜನ ಅಂದಿದ್ದು ನಾವು, ಯಾವ ರೂಟ್ ಹೋಗ್ಬೇಕು, ಯಾರೆಲ್ಲ ಇರಬೇಕು, ಯಾರೆಲ್ಲ ಇರಬಾರ್ದು ಅಂತ ನಿರ್ಧಾರ ಮಾಡಿದ್ದು ನಾವೇ ಅಂತ ಸಚಿವ ಪ್ರಿಯಾಂಕ್ ಖರ್ಗೆ ಹೇಳಿದ್ದಾರೆ. ಅಕ್ಟೋಬರ್ ತಿಂಗಳಲ್ಲೇ ಪಥಸಂಚಲನ ಅಂದಿದ್ರು, ಇವತ್ತು ಮಾಡ್ತಿದ್ದಾರೆಂದು ಖರ್ಗೆ ವ್ಯಂಗ್ಯವಾಡಿದ್ದಾರೆ.
ಈಗ ಯಾರ ಪ್ರಕಾರ ಆಗ್ತಾ ಇದೆ? ಸರ್ಕಾರದ ಪ್ರಕಾರ ಆಗ್ತಾ ಇದೆ. ಪರ್ಮಿಷನ್ ಕೊಟ್ಟಿದ್ ಯಾರು? ನಾವು. ಎಷ್ಟ್ ಜನ ಇರ್ಬೇಕಂತ ಹೇಳಿದ್ ಯಾರು? ನಾವು. ಯಾವ ರೂಟ್ ಫಾಲೋ ಮಾಡ್ಬೇಕಂತ ಹೇಳಿದ್ ಯಾರು? ನಾವು. ಯಾರ್ಯಾರು ಇರ್ಬೇಕು ಅಲ್ಲಿ ಅಂತ ಹೇಳಿದವ್ರು ಯಾರು? ನಾವು. ಮತ್ತೆ ಇದ್ರ ಗೊಂದಲ ಏನಿದೆ? ನಾವು ಮಾಡಬೇಡಿ ಅಂತ ಎಲ್ಲಿ ಹೇಳಿದೀವಿ? ಅನುಮತಿ ಕೇಳ್ರಪ್ಪ ಅಂತ ಹೇಳಿದೀವಿ.
ಅದೇನೇ ಇರಲಿ, ಇಡೀ ರಾಷ್ಟ್ರದ ಗಮನ ಸೆಳೆದಿದ್ದ ಕಲಬುರಗಿ ಜಿಲ್ಲೆ ಚಿತ್ತಾಪುರದಲ್ಲಿ ರಾಜಕೀಯ ಜಂಗಿ ಕುಸ್ತಿ ಮತ್ತೆ ನಿರ್ವಿಘ್ನವಾಗಿ ಪಥಸಂಚಲನ ಮುಕ್ತಾಯವಾಗಿದೆ. Srikanth Biral, Guarantee News, Kalaburagi.